ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ಪ್ರಥಮ BA ಕನ್ನಡದಲ್ಲಿ ಬರುವಂತಹ ಕಠಿಣ ಪದಗಳ ಅರ್ಥ. ಇದು ಸಾಧಾರಣವಾಗಿ 8 ಮಾರ್ಕಿಗೆ ಅಥವಾ 10 ಮಾರ್ಕಿಗೆ ಅವರು ಒಂದೊಂದೇ ಅರ್ಥವನ್ನು ಕೇಳಿರ್ತಾರೆ. ಅವರು 12 ಅಥವಾ 15 ಅರ್ಥಗಳನ್ನು ಕೊಟ್ಟು ಅದರಲ್ಲಿ 8 ಅರ್ಥಗಳನ್ನು ಬರೆಯಿರಿ, 8ಕ್ಕೆ ಅರ್ಥವನ್ನು ಬರೆಯಿರಿ ಅಂತ ಹೇಳಿ ಅದರಲ್ಲಿ ಕೂಡ ಆಪ್ಷನನ್ನು ಕೊಟ್ಟಿರ್ತಾರೆ. ಸಾಧಾರಣವಾಗಿ ಹೆಚ್ಚಾಗಿ ಅವರು ಮುಖ್ಯವಾಗಿ ಕೆಲವೊಂದು ಅರ್ಥವನ್ನು ನೀವು ಓದಿದರೆ ಅದುವೇ ಹೆಚ್ಚಾಗಿ ಬಂದಿರ್ತದೆ. ಅದನ್ನು ನಾನು ಕೆಲವೊಂದು ತುಂಬ ಮುಖ್ಯವಾಗಿರುವಂಥ ಅರ್ಥವನ್ನು ಬರೆದಿದ್ದೇನೆ, ಕಠಿಣ ಪದಗಳ ಅರ್ಥ. ಇದನ್ನು ನೀವು ಸರಿಯಾಗಿ ಕಲಿಬೇಕು, ಆವಾಗ ನಿಮಗೆ ಸುಲಭದಲ್ಲಿ 8 ಮಾರ್ಕ್ ತೆಗಿಲಿಕ್ಕೆ ಸಹಾಯ ಆಗ್ತದೆ. ನೀವು ಇದನ್ನು ನೋಡ್ಕೊಳ್ಬೇಕು. ನೋಡಿ, ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ತಿಮಿರ, ತಿಮಿರ ಅಂದರೆ ಕತ್ತಲೆ. ತಿಮಿರ ಕತ್ತಲೆ ನೆನ್ಪಿಟ್ಕೊಳ್ಳಿ. ಇದನ್ನು ಒಂದೆರಡು ಮೂರು ಸಲ ಹೇಳ್ಕೊಂಡ್ರೆ ನಿಮಗೆ ಅರ್ಥ ನೆನಪಲ್ಲಿರ್ತದೆ. ತಿಮಿರ ಅಂದರೆ ಕತ್ತಲೆ, ಕುನಿ ಅಂದರೆ ಮುದುಡು, ಖತಿ ಅಂದರೆ ಕೋಪ, ಹಳುವ ಅಂದರೆ ಕಾಡು, ಡೌಲು ಅಂದರೆ ಅಹಂಕಾರ. ಇಲ್ಲಿ ಎರಡೊಂದೇ ಲೆಕ್ಕ ನಿಮಗೆ ಕಾಣ್ಬೋದು, ಒಂದು ಢಾಲು ಮತ್ತೊಂದು ಡೌಲು. ಡೌಲು ಅಂದರೆ ಅಹಂಕಾರ, ಢಾಲು ಅಂದರೆ ಗುರಾಣಿ, ಶುಕ ಅಂದರೆ ಗಿಳಿ, ಪಿಕ ಅಂದರೆ ಕೋಗಿಲೆ, ಕೋಲಿ ಅಂದರೆ ಕೊಠಡಿ, ಕೂನಿ ಅಂದರೆ ಕೊಲೆ, ಗಿಲೀಟು ಅಂದರೆ ನಯ. ಈ ರೀತಿಯಾದ ಕಠಿಣ ಪದಗಳ ಅರ್ಥವನ್ನು ನೀವು ನೆನಪಲ್ಲಿ ಇಡಬೇಕಂತಾದರೆ ನೀವು 4 ಸಲ ಅದನ್ನು ನೋಡಿಕೊಂಡು ಓದ್ತಾ ಇರಬೇಕು. ಅದಾದ ನಂತರ ಈ ರೀತಿಯಾಗಿ ನೀವು ಕೈಯನ್ನು ಇಟ್ಟು ಅದನ್ನು ಕಲಿಬೇಕು. ತಿಮಿರ ಅಂದರೆ ಕತ್ತಲೆ. ತಪ್ಪಾಯ್ತಾ? ಪುನಃ ನೋಡ್ಕೊಳ್ಳಿ. ತಿಮಿರ ಕತ್ತಲೆ, ಕುನಿ ಅಂದರೆ ಮುದುಡು. ಈ ರೀತಿಯಾಗಿ ಹಿಡ್ಕೊಂಡು ಅದನ್ನು ಅರ್ಥವನ್ನು ನೋಡಿಕೊಂಡು ಹೋಗಬೇಕು. ತಿಮಿರ ಕತ್ತಲೆ, ಕುನಿ ಮುದುಡು, ಈ ರೀತಿಯಾಗಿ ಕಲಿತಾ ಹೋದರೆ ನಿಮಗೆ ಅರ್ಥ ಬರ್ತದೆ. ಇದು ಹೆಚ್ಚಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಕಠಿಣ ಪದಗಳ ಅರ್ಥ. ಇದಕ್ಕಿಂತ ಹೆಚ್ಚು ನಿಮಗೆ ಬೇಕಾದರೆ ನೋಡಿಕೊಳ್ಳಿ, ಆದರೆ ಇದನ್ನು ಓದಲೇಬೇಕು. ಇದರಲ್ಲಿ ಯಾವುದಾದ್ರೂ ಅವರು ಕೊಟ್ಟೇ ಕೊಡ್ತಾರೆ, ಅದಕ್ಕೋಸ್ಕರ ನಾನು ನಿಮಗೆ ಕೊಟ್ಟಿರುವಂಥದ್ದು. ಮೊರೆ, ಮೊರೆ ಇಡುವಂಥದ್ದು ನಾವು ಹೇಳ್ತೇವಲ್ಲ, ದೇವರಿಗೆ ನಾವು ಮೊರೆ ಇಡುವಂಥದ್ದು ಅಂದರೆ ಮೊರೆ ಅಂದರೆ ಪ್ರಾರ್ಥನೆ. ನೆವ ಅಂದರೆ ನೆಪ, ಒಂದು ನೆವ, ನಿನಗೆ ಇರುವುದೊಂದು ನೆವ ಅಂತ ಹೇಳ್ತೇವೆ, ಅದೊಂದು ನೆಪ. ದೀಕ್ಷೆ ಅಂದರೆ ವ್ರತವನ್ನು ಕೈಗೊಳ್ಳುವಿಕೆ, ಒಂದು ದೀಕ್ಷೆಯನ್ನು ತೊಡ್ತಾರೆ ಸನ್ಯಾಸಿಗಳು. ದೀಕ್ಷೆಯನ್ನು ತೊಡುವಂಥದ್ದು ಅಂದರೆ ವ್ರತವನ್ನು ಮಾಡುವಂಥದ್ದು. ಕರ ಅಂದರೆ ಹಸ್ತ, ಚಹರೆ ಅಂದರೆ ಲಕ್ಷಣ, ಆದರ ಅಂದರೆ ಪ್ರೀತಿ, ಹಂದರ ಚಪ್ಪರ, ಚಪ್ಪರಕ್ಕೆ ಹಂದರ ಅಂತ ಹೇಳುವಂಥದ್ದು. ಪಜೀತಿ ಅಂದರೆ ಇಕ್ಕಟ್ಟು, ತೊಂದರೆ. ಪಾಟಿ ಅಂದರೆ ಶಾಲೆ.
ಶಾಣ, ಬೆರಕಿ ಅಂತ ಹೇಳ್ತಾರೆ ಅದನ್ನು. ಬುದ್ಧಿವಂತ, ಶಾಣ, ಅವನು ತುಂಬ ಶಾಣ. ಆ ಕಡೆಯಲ್ಲಿ ಕೆಲವು ಉತ್ತರ ಕರ್ನಾಟಕದಲ್ಲಿ ನೀವು ನೋಡ್ಬೋದು, ಶಾಣಕ್ಕಿದ್ದಾನೆ, ಬೆರಕಿ, ಬುದ್ಧಿವಂತ, ಸಟುಗ, ಮೋಸಗಾರ, ಸುಳ್ಳುಗಾರ. ನೋಡಿ, ಇವಿಷ್ಟು ಕಠಿಣ ಪದಕ್ಕೆ ಬರುವಂತಹ ಕಠಿಣ ಪದದ ಅರ್ಥ. ಇದಿಷ್ಟನ್ನು ನೀವು ಸಂಪೂರ್ಣವಾಗಿ ಕಲ್ತುಕೊಳ್ಳಿ. ಇದರಲ್ಲಿ ಸಾಧಾರಣ ಒಂದು 10 ಇದರಲ್ಲಿ ಅವರು ಕೇಳಿಯೇ ಕೇಳ್ತಾರೆ. ಇನ್ನಷ್ಟು ಅರ್ಥಗಳನ್ನು ನೀವು ಓದ್ಕೊಳ್ಬೋದು. ಆದರೆ ನಾನು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಅರ್ಥವನ್ನು ನಿಮಗೆ ಕೊಟ್ಟಿರುವಂಥದ್ದು. ಕಠಿಣ ಪದಗಳ ಅರ್ಥ ನೀವು ನೋಡಿರ್ಬೋದು. ಇದೆಲ್ಲಿದೆ, ಈ ಕಠಿಣ ಪದಗಳ ಅರ್ಥವನ್ನು ಅವರು ಎಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿದರೆ, ಅದು ಪದ್ಯದ ಭಾಗದಲ್ಲಿ ನೀವು ನೋಡಿಕೊಂಡ್ರೆ, ಪದ್ಯದ ಭಾಗದ ಕೊನೆಯ ಪೇಜ್ನಲ್ಲಿ ನೀವು ನೋಡಿಕೊಂಡ್ರೆ ಇಲ್ಲಿ ಬಂದಿದೆ ನೋಡಿ, ಕಠಿಣ ಪದಗಳ ಅರ್ಥ ಅಂತ. ಅದರಲ್ಲಿ ಕೆಲವೊಂದು ಮಾತ್ರ ನೀವು ತುಂಬಾ ಕೊಟ್ಟಿರ್ತಾರೆ ಕೆಲವೊಂದು, ಆವಾಗ ನಮಗೆ ಎಲ್ಲವನ್ನು ಓದ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರಲ್ಲಿ ತುಂಬಾ ಮುಖ್ಯವಾಗಿರುವಂಥದ್ದು ಓದುವಂಥದ್ದು. ಈಗ ನೋಡಿ, ಬಿಮ್ಮನೆ ಅಂದರೆ ಸುಮ್ಮನೆ, ಬಗ್ಗ ಅಂದರೆ ಹುಲಿ, ಜಮ್ಮದು ಅಂದರೆ ಹೆದರುವುದಿಲ್ಲ, ಅಮ್ಮದು ಅಂದರೆ ಅವಕಾಶ ಕೊಡುವುದಿಲ್ಲ, ಹೊಯ್ಲು ಅಂದರೆ ಹೊಡೆತ. ಈ ರೀತಿಯಾಗಿ ಪಾಠದ ಅಥವಾ ಪದ್ಯದ ಕೊನೆಯಲ್ಲಿ ಅವರು ನಮಗೆ ಕಠಿಣ ಪದಗಳ ಅರ್ಥವನ್ನು ಕೊಟ್ಟಿರ್ತಾರೆ. ಅದನ್ನು ನಾವು ನೋಡ್ಕೊಳ್ಬೇಕಾಗ್ತದೆ. ನೋಡಿ, ದೀಕ್ಷೆ ವ್ರತವನ್ನು ಕೈಗೊಳ್ಳುವಿಕೆ, ಜೋಜ್ಯ ಅಂದರೆ ಸವಿಯೂಟ, ಇಳೆ ಅಂದರೆ ಭೂಮಿ, ಕುನಿ ಮುದುಡು, ತಿಮಿರ ಅಂದರೆ ಕತ್ತಲೆ, ವಮನ ಅಂದರೆ ವಾಂತಿ, ಮಿಥ್ಯೆ ಅಂದರೆ ಸುಳ್ಳು, ವಕ್ಷ ಅಂದರೆ ಎದೆ. ಈ ರೀತಿಯಾಗಿ ನಾನು ಟಿಕ್ ಮಾಡಿರುವಂಥದ್ದು ತುಂಬಾ ಮುಖ್ಯವಾಗಿರುವಂತಹ ಕಠಿಣ ಪದಗಳ ಅರ್ಥ. ಇದು ಪ್ರಶ್ನೆಯಲ್ಲಿ ಕೇಳುವಂಥದ್ದು. ಅದರಲ್ಲಿ ಕೆಲವು ಅತೀ ಮುಖ್ಯವಾಗಿರುವಂಥದ್ದನ್ನು ನಾನು ಈ ರೀತಿಯಾಗಿ ಬರೆದು ಇಟ್ಟಿದ್ದೇನೆ, ನೋಡ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.